ನಮಸ್ಕಾರ, welcome to YoYo T V Kannada. ಸಭಾಪತಿ ಸ್ಥಾನಕ್ಕೆ ರಾಜೀನಾಮೆ ನೀಡುತ್ತೇನೆ ಎಂದು ಬಹಿರಂಗವಾಗಿ ಹೇಳಿದ್ದ ಬಸವರಾಜ್ ಹೊರಟ್ಟಿ ಈಗ ಮತ್ತೆ ಯೂಟರ್ನ್ ಹೊಡೆದಿದ್ದು ಯಾಕೆ ಎಂಬುದಕ್ಕೆ ಪ್ರಶ್ನೆಗಳು ಎದ್ದಿವೆ. ರಾಜೀನಾಮೆ ಕುರಿತು ಪ್ರಸ್ತಾಪ ಮಾಡಿದ ಇವರ ನಡೆಯಲ್ಲಿ ಈ ವೇಳೆ ಗೊಂದಲಗಳು ಇದ್ದವು ಎಂಬುದು ಕೂಡ ಸ್ಪಷ್ಟವಾಗಿ ಇಲ್ಲಿ ಕಂಡು ಬಂದಿತ್ತು. ಯಾಕೆಂದ್ರೆ ರಾಜೀನಾಮೆ ಪತ್ರಕ್ಕೆ ಯಾವುದೇ ಸಹಿ ಮಾಡದೆ ಪತ್ರವನ್ನ ಹಾಗೆ ಕಾಯ್ದಿರಿಸಿದ ಈ ಪ್ರಕ್ರಿಯೆಯ ಬಗ್ಗೆ ಅದಾಗಲೇ ಅನುಮಾನಗಳು ಎದ್ದಿದ್ವು. ಬಳಿಕ ಸ್ವಲ್ಪ ಸಮಯದ ನಂತರ ರಾಜೀನಾಮೆ ಪತ್ರ ಕೂಡ ಭಾರಿ ವೈರಲ್ ಆಗ್ತಿತ್ತು. ಆದ್ರೆ ಈಗ ಸದ್ದಿಲ್ಲದೆ ರಾಜೀನಾಮೆ ಕುರಿತು ಬಸವರಾಜ್ ಹೊರಟ್ಟಿ ಮತ್ತೊಂದು ನಿರ್ಧಾರ ಮಾಡಿದ್ದು ಕುತೂಹಲ ಹುಟ್ಟು ಹಾಕಿದೆ. ಹೌದು, ಇನ್ನು ಹುಬ್ಬಳ್ಳಿಯಲ್ಲಿ ರಾಜೀನಾಮೆ ಪತ್ರ ವೈರಲ್ ಆಗುತ್ತಿರುವ ಕುರಿತು ವಿಧಾನ ಪರಿಷತ್ ಸಭಾಪತಿ ಬಸವರಾಜ್ ಹೊರಟ್ಟಿ ಅವರು ಮಾತನಾಡಿ, ಆ ರಾಜೀನಾಮೆ ಪತ್ರ ಸಹಿ ಇರಲಾರ್ದ ಪತ್ರ ಆಗಿದ್ದು ಅದು ನನ್ನದೇ ಪತ್ರ, ಟೈಪಿಸ್ಟ್ಗೆ ಹೇಳಿದ್ದೆ, ಸಹಿ ಮಾಡಲು ಇಟ್ಟುಕೊಂಡಿದ್ದೆ ಎಂದು ಸ್ಪಷ್ಟಪಡಿಸಿದ್ದಾರೆ. ಅಲ್ಲದೆ ರಾಜೀನಾಮೆ ಕುರಿತಾಗಿ ಮಾನಸಿಕವಾಗಿ ಬೇಸರವಾಗಿದೆ, ಹೀಗಾಗಿ ನಾನು ರಾಜೀನಾಮೆ ಕೊಡೋ ನಿರ್ಧಾರವನ್ನ ಮಾಡಿದ್ದೆ. ಕೆಲವರ ನಡವಳಿಕೆ ನನ್ನ ಮನಸ್ಸಿಗೆ ಸಮಾಧಾನವಾಗಿಲ್ಲ. ಕಳೆದ ಮೂರು ವರ್ಷಗಳಿಂದ ಅಸಮಾಧಾನವಾಗಿದೆ. ರಾಜ್ಯದ ಎಲ್ಲಾ ಕಡೆಯಿಂದ ಕರೆ ಬಂದಿದೆ. ಮಾನಸಿಕ ನೆಮ್ಮದಿ ಹಾಳಾಗಿದೆ. ಇನ್ನು ಈ ಕುರಿತು ಕುಳಿತು ವಿಚಾರ ಮಾಡ್ತೇನೆ, ಆತ್ಮೀಯರ ಜೊತೆ ಚರ್ಚೆ ಮಾಡಿ ನಿರ್ಧಾರ ಮಾಡ್ತೇನೆ ಎಂದು ವಿಧಾನ ಪರಿಷತ್ ಸಭಾಪತಿ ಬಸವರಾಜ್ ಹೊರಟ್ಟಿ ಅವರು ತಿಳಿಸಿದ್ರು. ಆದರೆ ಇಲ್ಲಿ ಇವರು ಆಡಿದ ಮಾತುಗಳು ನೋಡಿದ್ರೆ ಬಸವರಾಜ್ ಹೊರಟ್ಟಿ ಅವರಿಗೆ ಈ ರಾಜೀನಾಮೆ ಎಂಬ ಸಿಂಪತಿ ಕಾರ್ಡ್ನಿಂದ ಯಾವ ಆಫರ್ ಗಿಟ್ಟಿಸಿಕೊಳ್ಳಲು ಹೊರಟಿದ್ರು ಎಂಬ ಪ್ರಶ್ನೆಗಳು ಎದ್ದಿವೆ. ಸಹಿ ಮಾಡದ ಪತ್ರವನ್ನ ಬಿಡುವುದು, ಮತ್ತೆ ಬೇಸರ ಎನ್ನುವುದು ಇವೆಲ್ಲ ಅಧಿಕಾರದ ಕುರಿತಾಗಿ ಮಾಡಲಾದ ಡಿಮ್ಯಾಂಡ್ ರೂಪದ ಡ್ರಾಮಾವಾ ಎಂದು ಲೆಕ್ಕಾಚಾರಗಳು ನಡೆದಿವೆ. ಇನ್ನು ಈಗ ಸದ್ಯಕ್ಕೆ ರಾಜೀನಾಮೆ ಕುರಿತು ಗುಸುಗುಸು ಹಬ್ಬುತ್ತಿದ್ದಂತೆ ರಾಜ್ಯಪಾಲರು, ಮಂತ್ರಿಗಳು, ಸಾಹಿತಿಗಳು ಬಸವರಾಜ್ ಹೊರಟ್ಟಿ ಅವರ ಮನವೊಲಿಸಿದ್ದಾರೆ ಎನ್ನಲಾಗ್ತಿದೆ. ಹೀಗಾಗಿ ಬಸವರಾಜ್ ಹೊರಟ್ಟಿ ಅವರು ರಾಜೀನಾಮೆಯಿಂದ ಹಿಂದೆ ಸರಿದಿದ್ದೇನೆ ಎಂದು ಹೇಳ್ತಿದ್ದಾರೆ. ನಾನು ಮಾಡಿದ ತೀರ್ಮಾನಕ್ಕೆ ವಿರೋಧ ಬಂತು, ನಮ್ಮ ಶಾಸನ ಸಭೆ ಸದಸ್ಯರು ನೋಡೋಣ, ರಾಜೀನಾಮೆ ಈಗ ಬೇಡ ಎಂದಿದ್ದಾರೆ. ಪುಟ್ಟಣ್ಣ ಕರೆ ಮಾಡಿ ರಾಜೀನಾಮೆ ವಿಷಯದಲ್ಲಿ ಮುಂದುವರಿಯಬೇಡಿ ಅಂದ್ರು. ಸಾರ್ವಜನಿಕ ವಲಯದಲ್ಲಿ ನನಗೆ ಇಷ್ಟೊಂದು ಗೌರವ ಕೊಡುತ್ತಿರುವುದಕ್ಕೆ ನಾನು ರಾಜೀನಾಮೆಯಿಂದ ಹಿಂದೆ ಸರಿದಿದ್ದೇನೆ ಎಂದು ಬಸವರಾಜ್ ಹೊರಟ್ಟಿ ಅವರು ತಿಳಿಸಿದ್ದಾರೆ. ಒಟ್ಟಾರೆ ಬಸವರಾಜ್ ಹೊರಟ್ಟಿ ಅವರು ನಿರ್ಧಾರದ ಗುಟ್ಟು ಇನ್ನೂ ಬೂದಿ ಮುಚ್ಚಿದ ಕೆಂಡದಂತೆ ಹೊಗೆಯಾಡ್ತಿದೆ. ಇವರ ಬೇಸರಕ್ಕೆ ಕಾರಣಗಳು ಕೂಡ ಇವೆ ಎನ್ನುವುದಾದ್ರೆ ಮತ್ತೆ ಅಧಿಕಾರದಲ್ಲಿ ಇವರು ಉಳಿದುಕೊಳ್ಳಲು ಕಾರಣಗಳು ಬೇಕಲ್ವೇ? ಇವರ ಮನವೊಲಿಸಿದ ಆ ಒಂದು ಒಪ್ಪಿಗೆಯ ಕಾರಣ ಯಾವುದು ಎಂಬುದನ್ನ ಮುಂದಿನ ಹಂತದ ಅಪ್ಡೇಟ್ನಲ್ಲಿ ತಿಳಿಯೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.